Welcome to Mister and Missus Pujari KannadaVlog.
ನಮಸ್ಕಾರ ರೀ ನಮ್ಮ ಬಿಜಾಪುರ ಮಂದಿಗೆ. ನಾನು ನಿಮ್ಮ ಮನೆ ಮಗಳು. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಹಬ್ಬಕ್ಕೆ ನಾವು ನಮ್ಮೂರಿಗೆ ಹೋಗಿದ್ದೀವಿ. ನನ್ನ ಗಂಡನ ಮನೆಯಲ್ಲಿ ಇದು ನನಗೆ ಫಸ್ಟ್ ದಸರಾ. ನಮ್ಮ ಮನೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡಿರಲಿಲ್ಲ. ಈ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಪೂರ್ವಜರಿಗೆ ಹೂವು, ಹಣ್ಣು, ಕಾಯಿ, ಬಟ್ಟೆ, ನೈವೇದ್ಯ ಎಲ್ಲ ಇಟ್ಟು ಸಿಂಪಲ್ಲಾಗಿ ಒಂದು ಪೂಜೆನ ಮಾಡ್ತೇವೆ. ಇಲ್ಲಿ ನಮ್ಮ ಅತ್ತೆ ಅದೇ ಪ್ರಿಪ್ರೇಷನ್ ಮಾಡ್ತಾಯಿದ್ರು ಪೂಜೆದೆಲ್ಲ. ನೀವು ನೋಡ್ಬೋದು, ಇದನ್ನು ನಮ್ಮ ಕಡೆ ಹಿರಿಯರಿಗೆ ಮಾಡೋದು ಅಥವಾ ಹಿರಿಯರ ಪೂಜೆ ಅಂತ ಕರಿತೇವೆ. ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದೇವಿ. ಹಬ್ಬ ಇರೋ ಕಾರಣ ಗುಡಿ ಮಾತ್ರ ಸೂಪರಾಗಿ ಅಲಂಕಾರ ಮಾಡಿದರು. ಅದರಲ್ಲೂ ದೇವಿ ಅಲಂಕಾರ ಇನ್ನೂ ಚೆನ್ನಾಗಾಗಿತ್ತು. ಇದು ನಮ್ಮೂರಲ್ಲಿರೋ ಬನಶಂಕರಿ ದೇವಿಯ ಗುಡಿ. ಹಬ್ಬ ಇರೋ ಕಾರಣ ಒಂದು ಸ್ವಲ್ಪ ಗುಡಿಯಲ್ಲಿ ಜನ ಜಾಸ್ತಿನೇ ಇದ್ದರು ಇವತ್ತಂತ ಹೇಳ್ಬೋದು. ನಾವು ಬೇಗ ಹೋಗಿರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ನಾವು ಹೋದ ಟೈಮಲ್ಲಿ ದೇವಸ್ಥಾನದಲ್ಲೇ ಪೂಜೆ ನಡೀತಿತ್ತು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಪೂಜೆನೆಲ್ಲ ಮುಗಿಸ್ಕೊಂಡು ಕೆಲಸ ಮತ್ತೊಂದು ಏನೋ ಅಂಥೇಳಿ ಊರು ಬಿಟ್ಟು ಬೇರೆ ಬೇರೆ ಎಲ್ಲೋ ಒಂದು ಕಡೆ ಗೂಡು ಕಟ್ಕೊಂಡಿರೋರು ನಮ್ಮಂಥವ್ರಿಗೆ ಈ ಹಬ್ಬ ಹರಿದಿನಗಳೇ ಕಾರಣ ನಮ್ಮ ಗೂಡು ಸೇರ್ಕೊಳ್ಳೋಕ್ಕೆ. ದಸರಾ ಹಬ್ಬಕ್ಕೆ ಬನ್ನಿನೇ ಮರೆತರೆ ಹೇಗೆ? ಹೀಗಾಗಿ ಬರುವಾಗ ಎಲ್ರಿಗೂ ಬನ್ನಿ ಕೊಟ್ಟು ನಾವು ನೀವು ಬಂಗಾರದಂಗಿರೋಣ ಅಂಥೇಳಿ ಬಂದೆವು. ಬ್ಯಾಕ್ ಟು ಹೋಮ್ ಅನ್ನೋ ಥರ ಮತ್ತೆ ನಾವು ನಮ್ಮ ಮನೆಗೆ ಬಂದು ಆ್ಯಸ್ it is ರುಟೀನ್ನ ಸ್ಟಾರ್ಟ್ ಮಾಡಿಕೊಂಡೆ. ಎಷ್ಟೇ ಕಾನ್ಸಂಟ್ರೇಟ್ ಕೊಟ್ಟು ಹಾಲು ಕಾಸಿದ್ರು ಯಾವ ಗ್ಯಾಪಲ್ಲಿ ಹಾಲು ಹೋಗುತ್ತಂತ ಗೊತ್ತೇ ಆಗಲ್ಲ. ಬಂದಮೇಲೆ ಹೊಟ್ಟೆ ತುಂಬಾ ಹಸಿವಾಗ್ತಿತ್ತು ಅಂಥೇಳಿ ಮನೆಯಲ್ಲೇ ಮಾಡಿರೋ ಮಲ್ಟಿಗ್ರೇನ್ ಪೌಡ್ರಿಂದ ಒಂದು ಗಂಜಿನ ಮಾಡಿಕೊಂಡು ಕುಡಿದು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಮನೆಯಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇರೋದ್ರಿಂದ ತಿಂಡಿ ಊಟ ಬೇರೆ ಬೇರೆ ಯಾಕೆ ಸಪ್ರೇಟ್ ಮಾಡೋದು ಅಂಥೇಳಿ ಒಂದೇ ಸಲ ಅಡುಗೆ ಮಾಡಿಬಿಟ್ರೆ ಆಯಿತು, ಮಾರ್ನಿಂಗ್ ಟಿಫಿನೂ ಆಗುತ್ತೆ, ಮಧ್ಯಾಹ್ನ ಊಟನೂ ಆಗುತ್ತೆ ಅಂಥೇಳಿ ಪ್ರಿಪೇರ್ ಮಾಡ್ತಿದ್ದೆ. ಊರಿಂದ ಬರುವಾಗ ಸ್ವೀಟ್ ಕಾರ್ನ ಬೇಬಿ ಕಾರ್ನ ಎರಡು ತೊಗೊಂಡು ಬಂದಿದ್ದೆ. ಇವತ್ತು ಬೇಬಿ ಕಾರ್ನ್ ಗ್ರೇವಿ ಮಾಡಿದರೆ ಆಯಿತು ಅಂಥೇಳಿ ಮಾಡಿ ಇಲ್ಲಿ ಬೇಬಿ ಕಾರ್ನ ಕಟ್ ಮಾಡ್ತಿದ್ದೀನಿ. ಮೊದಲು ಬೇಬಿ ಕಾರ್ನ್ಗಳನ್ನು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ, ಚಕ್ಕೆ, ಕರಿಮೆಣಸು, ಜೀರಿಗೆ, ಈರುಳ್ಳಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನಿಲ್ಲಿ ಎರಡು ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಒಂದು ಮಿಕ್ಸಿ ಬೌಲ್ಗೆ ಎತ್ತಾಗಬೇಕು. ಮತ್ತು ಅದೇ ಕಡಾಂಗಿಗೆ ಸ್ವಲ್ಪ ಎಣ್ಣೆ ಮತ್ತು ಬೇಬಿ ಕಾರ್ನ ಹಾಕಿ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಸರಿಯಾಗಿ ಫ್ರೈ ಮಾಡಬೇಕು. ಆಮೇಲೆ ಫ್ರೈ ಮಾಡಾದ ನಂತರ ಒಂದು ಪ್ಲೇಟಿಗೆ ಎತ್ತಿಟ್ಕೋತೀನಿ ಸೈಡ್ಗೆ. ಆಮೇಲೆ ಅದೇ ಕಡಾನ್ಗಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಮೊದಲೇ ರುಬ್ಬಿಟ್ಕೊಂಡಿರೋ ಈರುಳ್ಳಿ ಟೊಮೊಟೊ ಪೇಸ್ಟ್, ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ, ಧನಿಯಾ ಪೌಡರ್, ಗರಂ ಮಸಾಲ. ನಾನಿಲ್ಲಿ ಚಿಕನ್ ಮಸಾಲ ಕೂಡ ಬಳಸ್ತಿದ್ದೀನಿ, ಇದು ಆಪ್ಷನಲ್, ಬೇಕಿದ್ರೆ ಬಳಸ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಈ ಥರ ಎಣ್ಣೆ ಬಿಡಬೇಕು. ಈ ಥರ ಎಣ್ಣೆ ಬಿಟ್ಟ ಮೇಲೆ ಸ್ವಲ್ಪ ಮೊಸರು ಹಾಕಿ ಕೈ ಬಿಡದೆ ಮೊಸರು ಕೂಡೋವರೆಗೂ ಚೆನ್ನಾಗಿ ಕಲಸ್ಕೋಬೇಕು. ಅದು ಕೂಡ್ಕೊಂಡ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಆ ಥರ ನೀರನ್ನು ನೀವು ಸೇರಿಸ್ಕೊಳ್ಳಿ. ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಅದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯಲು ಬಿಡಬೇಕು. ಅದಕ್ಕೊಂದು ಸ್ವಲ್ಪ ನಾನಿಲ್ಲಿ ಕಸೂರಿ ಮೆಂತೆ ಹಾಕೋತಿದ್ದೀನಿ. ಆಮೇಲೆ ಮೊದಲೇ ಫ್ರೈ ಮಾಡಿ ಇಟ್ಕೊಂಡ್ರು ಬೇಬಿ ಕಾರ್ನನ್ನು ಕೂಡ ಇಲ್ಲಿ ನಾನು ಆ್ಯಡ್ ಮಾಡ್ತಿದ್ದೀನಿ. ಇದನ್ನೊಂದು ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡಿದರೆ ಸಾಕು, ಜಾಸ್ತಿ ಬಾಯ್ಲ್ ಮಾಡೋ ಅವಶ್ಯಕತೆ ಇಲ್ಲ. ಯಾವ ಥರ ಡಿಶ್ ಇರಲಿ ಅದ್ರ ಜೊತೆ ರೊಟ್ಟಿ ಚಪಾತಿ ತಿನ್ನಲಿಲ್ಲ ಅಂದರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹೊಟ್ಟೆನೇ ತುಂಬೋದಿಲ್ಲ. ಹೀಗಾಗಿ ನಾ ಇದ್ರ ಕಾಂಬಿನೇಷನ್ ಆಗಿ ರೊಟ್ಟಿಗಿಂತ ಚಪಾತಿ ಚೆನ್ನಾಗಿರುತ್ತೆ ಅಂಥೇಳಿ ಇಲ್ಲಿ ಚಪಾತಿ ಮಾಡ್ಕೊತಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಸ್ಬಿಟ್ಟು ಒಂದು ಫೈವ್ ಮಿನಿಟ್ಸಿಂದ ಟೆನ್ ಮಿನಿಟ್ಸ್ ರೆಸ್ಟ್ ಮಾಡೋಕೆ ಬಿಟ್ಟಿದ್ದೆ. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು, ಆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಆಲ್ರೆಡಿ ಟೈಮ್ ತುಂಬಾ ಜಾಸ್ತಿ ಆಗಿತ್ತು. ಹೀಗಾಗಿ ಬೇಗ ಬೇಗ ಬಿಸಿ ಬಿಸಿ ಚಪಾತಿ ಮಾಡಿಕೊಂಡು ಚಪಾತಿ ಜೊತೆ ನಾನು ಕೂಡ ಇಲ್ಲಿ ಬೇಬಿ ಕಾರ್ನ್ ಗ್ರೇವಿನ ಟೇಸ್ಟ್ ಮಾಡಿದೆ. ಗ್ರೇವಿ ಮಾತ್ರ ಸೂಪರಾಗಿ ಬಂದಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವಾಪಸ್ ಮತ್ತೆ ಕಿಚನ್ಗೆ ಬಂದೆ. ಇವತ್ತೊಂದು ಸ್ವಲ್ಪ ಮನೇಲಿರೋದ್ರಿಂದ ಯಾವುದಾದ್ರೂ ಒಂದು ಹೇರ್ ಕೇರ್ ಮಾಡಬೇಕು ಅಂಥೇಳಿ ಇಲ್ಲಿ ರಾತ್ರಿಯೇ ನೆನೆಸಿಟ್ಟಿರೋ ರೋಸ್ಮೆರಿ ಲೀವ್ಸನ್ನು ಒಂದು ಸ್ವಲ್ಪ ಕುದಿಯಲಿಕ್ಕೆ ಬಿಡ್ತಿದ್ದೀನಿ. ಅದು ಚೆನ್ನಾಗಿ ಕುದ ನಂತರ ಈ ರೋಸ್ಮೆರಿ ವಾಟರ್ನ ಹೇರ್ಗೆಲ್ಲ ನಾನು ಸರಿಯಾಗಿ ಡಿವೈಡ್ ಮಾಡಿ ಸ್ಪ್ರೇ ಮಾಡಿಕೊಂಡು ಹಾಫ್ ಆ್ಯನ್ ಅವರ್ ಬಿಟ್ಟು ತಲೆ ಸ್ನಾನನ ಮಾಡಿಕೊಂಡೆ. ಇವತ್ತು ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳಿ ಮಾಡಬೇಕಾದ್ರೆ ಊರಿಂದ ತಂದಿರೋ ಹೇಗಿದ್ರೂ ಸ್ವೀಟ್ ಕಾರ್ನ್ ಇದೆಯಲ್ಲ, ಇದನ್ನೇ ತಿಂದರೆ ಆಯಿತು ಅಂಥೇಳಿ. ಇದು ಇವತ್ತಿನ ನನ್ನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ please comment, share and subscribe ಮಾಡ್ಕೊಳ್ಳಿ.